ಬೆಂಗಳೂರಿನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಮುನಿರತ್ನರವರು ಜೆಪಿ ಪಾರ್ಕ್ಗೆ ತೆರಳಿ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭ ಕೋರಿದರು.
ಸನ್ಮಾನ್ಯ ಕಿರಣ್ ಅವರು, ಹೇಮಂತ್ ಅವರು, ರಾಜಾರೆಡ್ಡಿ ಅವರು. ಬಹುಶಃ ನಾವು ನಿನ್ನೆ ರಾತ್ರಿ 10 ಗಂಟೆಗೆ, 11 ಗಂಟೆಗೆ ಮೇಡಮ್ ಕರೆಂಟ್ ಸಮಸ್ಯೆ ಇದೆ, ಪರಿಹಾರ ಮಾಡ್ತಾರೆ. ಮೇಡಮ್ ಟಾಯ್ಲೆಟ್ ಓಪನ್ ಇಲ್ಲ, ಕಳೆದ ಬಾರಿ ಮೂತ್ರ ವಿಸರ್ಜನೆ ಅವರು ವಯಸ್ಸಾದ ಮಾಡಿಕೊಂಡ್ರು, ಮೇಡಮ್ ಬೇಕು ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿದಂತ ನಮ್ಮ ಸುನಂದಮ್ಮ ಮೇಡಮ್ ಅವರು ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾರೆ. ಈಗ ಸನ್ಮಾನ್ಯ ಶಾಸಕರು ತಮ್ಮ ಒಂದೆರಡು ನುಡಿಗಳಲ್ಲಿ ಶುಭ ಹಾರೈಕೆಗಳನ್ನ ತಮಗೆ ಸಲ್ಲಿಸಿದ್ದಾರೆ. ಸಮಯದ ಅಭಾವ, ಬೆಳಗಿನ ಅವರು ತುಂಬಾ ಲಕ್ಷ್ಮೀದೇವರ.
ಎಲ್ರಿಗೂ ನಮಸ್ಕಾರ. ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ನಗ್ನಗ್ತಾ ಇರಿ. ಈ ಭಾರತದ ಈ ಮಣ್ಣಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಶಾಂತಿಯುತವಾಗಿ ಜೀವನ ಮಾಡಬೇಕು, ಸಂತೋಷವಾಗಿ ಜೀವನ ಮಾಡಬೇಕು. ಇವತ್ತು ರಂಜಾನ್, ನಿನ್ನೆ ಯುಗಾದಿ, ಇದೆಲ್ಲ ದೈವ ಸೃಷ್ಟಿ. ನಾವೆಲ್ಲರೂ ಚೆನ್ನಾಗಿರೋಣ. ನಿಮಗೂ ಒಳ್ಳೇದಾಗಲಿ. ಭಾಳ ಜನ ಭಾಳ ಮಾತಾಡ್ತಾರೆ, ಆದರೆ ನಿಮಗೂ ಗೊತ್ತು, ನನಗೂ ಗೊತ್ತು, ಪ್ರಧಾನಮಂತ್ರಿಗಳು ಈ ಬಾರಿ ಮೈನಾರಿಟೀಸ್ಗೆ ಅಂತ 40 ಲಕ್ಷ ಕಿಟ್ಗಳನ್ನ ವಿತರಣೆ ಮಾಡ್ತಾರೆ. ಯಾರು ಅನ್ಕೊಂಡಿರ್ಲಿಲ್ಲ. ಅಂದರೆ ಅರ್ಥ ಏನು? ಇದು ಭಾರತ. ಈ ಭಾರತದಲ್ಲಿ ನಾವೆಲ್ಲ ಒಟ್ಟಾಗಿ ಹಿಂಗಿದ್ದೀವಿ, ಹಿಂಗೆ ಬಾಳ್ಬೇಕು, ಹಿಂಗೆ ಬದುಕಬೇಕು, ಸಂತೋಷವಾಗಿರೋಣ, ಎಲ್ಲರೂ ಜೊತೆಲಿರೋಣ, ನಗ್ನಗ್ತಾ ಇರೋಣ. ಭಾಳ ವಿಶೇಷವಾಗಿ ಸಮೀವುಲ್ಲಾ ಅವ್ರ ಬಗ್ಗೆ ನನಗೆ ಭಾಳ ಗೌರವ. ನನ್ನ ಮೊಬೈಲಲ್ಲಿ ಅವ್ರ ನಂಬರ್ನ ಸೇವ್ ಮಾಡಿರೋದು ನಾನು ಕನ್ನಡ ಸಮೀವುಲ್ಲಾ ಅಂತ ಹಾಕಿ ಅವ್ರ ಹೆಸರು. ಕನ್ನಡದ ಬಗ್ಗೆ ಅವ್ರಿಗಿರ್ತಕ್ಕಂಥ ಅಭಿಮಾನ, ಕನ್ನಡದ ಬಗ್ಗೆ ಅವ್ರಿಗಿರ್ತಕ್ಕಂಥ ಪ್ರೀತಿ, ಕನ್ನಡದ ಪದಗಳನ್ನ ಬಳಕೆ ಮಾಡೋದ್ರಲ್ಲಿ ಬಹುಶಃ ಸಮೀವುಲ್ಲಾ ಅವರಿಂದ ನಾನು ಕಲಿತಾ ಇದ್ದೆ. ಅಷ್ಟು ಸ್ಪಷ್ಟವಾದ ಒಂದು ಭಾಷೆ ಮೇಲೆ ಹಿಡ್ತ ಬಹಳ ಅಪರೂಪ. ಅಂತ ಒಂದು ಸಮೀವುಲ್ಲಾ ಇವತ್ತು ಈ ಭಾಗದಲ್ಲಿ ಎಲ್ಲರನ್ನೂ ಒಟ್ಟಾಗಿ ಸೇರಿಸಿ ಸಂತೋಷವಾಗಿ ಈ ಹಬ್ಬನ ಆಚರಣೆ ಮಾಡ್ತಾರೆ. ಸಮೀವುಲ್ಲಾ ಮತ್ತು ಅವರ ಎಲ್ಲ ಸ್ನೇಹಿತರಿಗೂ ಸಹ ನನ್ನ ಧನ್ಯವಾದಗಳು. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಶಾಂತಿ, ಧರ್ಮ, ಇದ್ರ ಕಡೆ ನಾವೆಲ್ಲರೂ ಒಗ್ಗಟ್ಟಾಗಿ ಜೊತೆಯಲ್ಲಿ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಮಾನ್ಯ ಶಾಸಕರು ಕುವೆಂಪು ಆಶಯದ ಸರ್ವ ಜನಾಂಗದ ಶಾಂತಿಯ ತೋಟದ ಆಶಯಗಳನ್ನ ಅವರು ಯಾವುದೇ ಪಕ್ಷದಲ್ಲಿದ್ದರೂ ಅದನ್ನು ಅನುಸರಿಸಿಕೊಂಡು ಬರ್ತಾ ಇದ್ದಾರೆ. ಅದನ್ನ ನಮಗೆ ಶುಭ ಸಂದೇಶವನ್ನು ನೀಡಿದಂತಹ ಸನ್ಮಾನ್ಯ ಶಾಸಕರಿಗೆ ಮತ್ತು ಶಾಂತಿ ಸೌಹಾರ್ದತೆ ಬಗ್ಗೆ ಒತ್ತು ಕೊಟ್ಟಂತಹ ಸನ್ಮಾನ್ಯ ಶಾಸಕರಿಗೆ ಮನದಾಳದ ಅವರು ಕೃತಿಯಲ್ಲಿ ಕೇವಲ ಇದಲ್ಲ, ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಗಿ ನಮ್ಮ ಜೊತೆ ಸ್ಪಂದಿಸಿದ್ದಾರೆ. ಅವರಿಗೆ ಮನದಾಳದ ಧನ್ಯವಾದಗಳು, ಅಭಿನಂದನೆಗಳು.
ಅಣ್ಣ, ನೀನು ಬರೋಣ.
ಮಾನ್ಯ ಕಿರಣ್ ಅವರಿಗೆ ಶಾಲು ಅರ್ಪಣೆ ಮತ್ತು ಮೇಡಮ್. ಸುನಂದಮ್ಮವರು ಗೌರವಾರ್ಪಣೆ. ನಮಗೆ ಸದಾ 8-10 ವರ್ಷಗಳ ಹಿಂದೆ ಮಧ್ಯರಾತ್ರಿ ಕೆಲಸ ಮಾಡ್ತಂತ ಹೇಮಂತ್ ಅವರು, ರಾಜಾರೆಡ್ಡಿ ಅವರು, ಅವರು ಕೂಡ ಗೌರವಾರ್ಪಣೆ. ಹೇಮಂತ್. ಅವರಿಗೆ ಗೌರವಾರ್ಪಣೆ. ಬಿಬಿಎಂಪಿ ಮತ್ತೆ ಎಲ್ಲ ಎಲ್ಲ ಪಕ್ಷಗಳ ಎಲ್ಲ ಮುಖಂಡರುಗಳು ನಮಗೆ ಸ್ಪಂದಿಸಿದ್ದಾರೆ. ವಿಶೇಷವಾಗಿ ಮುನಿರತ್ನ ಅವರ ತಂಡ ಸಂಪೂರ್ಣವಾಗಿ ಸ್ಪಂದಿಸಿದೆ. ನಾನು ಅವರಿಗೆ ಸಮುದಾಯದ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಆಯ್ತು.
फखरुद्दीन साहब।